ನನ್ನ ಹೆಸರು ಸುವಾಸಿನಿ, ನನ್ನ ಗಂಡನ ಹೆಸರು ಬಾಬು, ಬಸವ ಕಲ್ಯಾಣು, ತಿಪ್ರಂತ್, ರಾಮ ಕಾಲೋನಿ. 15 gruhalakshmi ಕಂತು ಬಂದಿತ್ರಿ. ಅದ್ರೊಳಗ 15,000 ಕೊಟ್ಟು ಮಿಷನ್ ತಗೊಂಡಿದ್ದಾರಿ. ಅದು ಉಳ್ಕಿಂದ ದುಡ್ಡು ಅಂಬದು ಹುಡುಗಂದು ಫೀಸ್ ಕಟ್ಟಿದಾರಿ. ಇದು 15 ಕಂತಿಂದು gruhalakshmi ಹಣ ರೀ. ಎಲ್ಲ ಮಿಷನ್ ತಗೊಂಡಿದೇವ್ರಿ. ಮನಿಗೆ ಉಳಿತಾಯ ಆಗ್ಲತ್ತ, ಸವಲತ್ತು ಆಗ್ಯದ್ರಿ. ಎಲ್ಲಾ ಮನಿ ಇದು ಕೆಲಸ ನಡ್ದದ್ರಿ. ಸ್ಕೀಮ್ ಚಲೋ ಅದರಿ. ಎಲ್ಲಾ ವ್ಯವಸ್ಥೆ ಚಂದ ನಡ್ದದ್ರಿ. ಆರಾಮ್ ಇದ್ದಿದ್ದಿಲ್ರಿ ನನಗ. ಅವು ಎಲ್ಲಾ ದುಡ್ಡು ದವಾಖಾನಿಗೆ ಹಾಕಿದೇವ್ರಿ. ಎಲ್ಲಾ ಈಗ ಆರಾಮ್ ಆಗ್ಯದ್ರಿ.
ನಾನು ಈ ತರ ಮಾಡ್ಕೊಂಡಿದ್ದೀನಿ ವಾಷಿಂಗ್ ಮಷಿನ್ ತಗೊಂಡಿದ್ದೀನಿ. ನೀವು
ಹುಷಾರಿಲ್ಲ ನಿಮಗೆ? ಹೌದಾ? ಅಷ್ಟು ಜಾಸ್ತಿ ಇದೆಯಾ? ಮಖದ ಮೇಲೆ ಗೊತ್ತಾಗುತ್ತೆ.
ಟೈಲರಿಂಗ್ ಮಷಿನ್ ತಗೊಳಕ್ ಹೇಳ್ರಿ, ಹೊಲಿಗೆ ಬಟ್ಟೆ ಹೊಲಿಯಕ್ ಮಷಿನ್ ತಗೊಳಕ್ ಹೇಳ್ರಿ. ನೀವೆಲ್ಲ ಒಬ್ರಿಗೊಬ್ರು ಎಲ್ಲರೂ ಹೇಳ್ಬೇಕು. ನಮ್ಮ ಯೋಜನೆಗಳ ಬಗ್ಗೆ ನೀವೆಲ್ಲ ಮಹಿಳೆಯರಿಗೆ ತಿಳಿಸ್ಬೇಕು.
ಬರೋಣ, ಒಳ್ಳೇದಾಗ್ಲಮ್ಮ.
ನಾವು ತಿಪ್ರಂದವ್ರ ಇದ್ದೇವ್ರಿ. ಮತ್ತಂತಂದ್ರ ನಮ್ gruhalakshmi ರೊಕ್ಕ ಹೊಂಟಾವ ಅಂತ ಹೇಳಿ ಟಿವಿ ತಗೊಂಡಿದ್ದೇವ್ರಿ. ಆಯ್ತು, ಎಲ್ಲ ಮಿಷನ್ ತಗೊಂಡಿದ್ದೇವ್ರಿ. ಎಲ್ಲ ಆರಾಮಿಲ್ಲ ಆಯ್ತು, ಎಲ್ಲ ದವಾಖಾನಿ ಥೋಡಿ ರೊಕ್ಕ ಹೋದವ್ರಿ. ಎಲ್ಲ ಮನ್ಯಾಗ ಎಲ್ಲ ಠೀಕ್ ಇದ್ದೇವ್ರಿ. ಬಸ್ಗಳು ಪಿರಿ ಅವರಿ, ಎಲ್ಲ ಚಂದ ಆಗ್ಯದ್ರಿ. ರಾಸನ್ ಹೊಂಟದ್ರಿ, ರಾಸನ್ ರೊಕ್ಕ ಹೊಂಟಾವ್ರಿ. ನನ್ನ ಹೆಸರು ಶೋಭಾವತಿ ಅದರಿ. ಮನೆ ತಿಪ್ರಂದಾಗ ಇಲ್ಲಿ ರಮಾಬಾಯಿ ಕಾಲೋನಿ, ಬಸವ ಕಲ್ಯಾಣ.
ಏನಮ್ಮ ನಿನ್ನ ಹೆಸರು?
ನನ್ನ ಹೆಸರು ಸುವಾಸಿನಿ, ನನ್ನ ಗಂಡನ ಹೆಸರು ಬಾಬು, ಬಸವ ಕಲ್ಯಾಣು, ತಿಪ್ರಂತ್, ರಾಮ ಕಾಲೋನಿ. 15 gruhalakshmi ಕಂತು ಬಂದಿತ್ರಿ. ಅದ್ರೊಳಗ 15,000 ಕೊಟ್ಟು ಮಿಷನ್ ತಗೊಂಡಿದ್ದಾರಿ. ಅದು ಉಳ್ಕಿಂದ ದುಡ್ಡು ಅಂಬದು ಹುಡುಗಂದು ಫೀಸ್ ಕಟ್ಟಿದಾರಿ. ಇದು 15 ಕಂತಿಂದು gruhalakshmi ಹಣ ರೀ. ಎಲ್ಲ ಮಿಷನ್ ತಗೊಂಡಿದೇವ್ರಿ. ಮನಿಗೆ ಉಳಿತಾಯ ಆಗ್ಲತ್ತ, ಸವಲತ್ತು ಆಗ್ಯದ್ರಿ. ಎಲ್ಲಾ ಮನಿ ಇದು ಕೆಲಸ ನಡ್ದದ್ರಿ. ಸ್ಕೀಮ್ ಚಲೋ ಅದರಿ. ಎಲ್ಲಾ ವ್ಯವಸ್ಥೆ ಚಂದ ನಡ್ದದ್ರಿ. ಆರಾಮ್ ಇದ್ದಿದ್ದಿಲ್ರಿ ನನಗ. ಅವು ಎಲ್ಲಾ ದುಡ್ಡು ದವಾಖಾನಿಗೆ ಹಾಕಿದೇವ್ರಿ. ಎಲ್ಲ ಈಗ ಆರಾಮ್ ಆಗ್ಯದ್ರಿ.
ಇದು Asianet news network ಪ್ರಸ್ತುತಿ.